ಹಾಕಿ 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 ಎಲ್ಲರಿಗೂ ಈಗ ತಿನ್ನೋ ಊಟದ ಮೇಲೆ ಎಷ್ಟೇ ನೀವು ಕಮ್ಮಿ ಮಾಡಿದ್ರು ಅಪ್ಪಾಜಿ, ನಾನು ಹೇಳ್ತಾ ಇದ್ದೀನಲ್ಲ, ಆ TDS ಆದಾಯ ತೆರಿಗೆ, ನಾನು ಸಣ್ಣ ಒಂದು ಸಜೆಷನ್, ಅದು ಸರಿನೋ ತಪ್ಪೋ ಗೊತ್ತು, ತಪ್ಪಿದ್ರೆ ಕ್ಷಮಿಸಿ ಅಷ್ಟೇ. ಮನ್ಸಿಗೆ ಅನಿಸಿದ್ದು ನ್ಯಾಯ ಅಂತ ಪಟ್ಟರೆ ನೀವು ಅದು ಒಪ್ಕೊಳ್ಳಿ. ಈಗ 1 ಲಕ್ಷ ರೂಪಾಯಿ ಒಬ್ಬರು ಸಂಪಾದನೆ ಮಾಡಿದ್ರೆ 12 ತಿಂಗಳಿಗೆ 12 ಲಕ್ಷ ರೂಪಾಯಿ ಆಯಿತು, ಅದುವರೆಗೂ ಆದಾಯ ತೆರಿಗೆ ಅವ್ರಿಗಿಲ್ಲ ಅಂತ. ಈಗ ಒಬ್ಬ ಶ್ರೀಮಂತ ಅಷ್ಟು ಜನರಿಗೂ 1,000 ಜನಕ್ಕೆ 1 ಲಕ್ಷ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ ಅಂತ ಹಂಗೆ ಒಂದೊಂದು ಎಕ್ಸಾಂಪಲ್ ಹಾಕ್ಕೊಳ್ರಿ ನೀವು.
ಲೋಗೋ ಸ್ಟ್ರೈಟಾಗಿ ಇಟ್ಕೊ, ಫ್ಲ್ಯಾಶ್ ಹೊಡಿತಾ ಇಲ್ಲ, ಸ್ಟ್ರೈಟಾಗಿ ಇಟ್ಕೊ.
ಈಗ 1 ಲಕ್ಷ ರೂಪಾಯಿ ಕೊಟ್ಟರು ಅಂತ ತಿಳ್ಕೊಳ್ಳಿ, 1,000 ಜನಕ್ಕೆ ಎಷ್ಟಾಯ್ತು ಲೆಕ್ಕ ನೀವು ನೋಡ್ಕೊಳ್ರಿ. ಈಗ ಅವ್ರೇನು ಮಾಡ್ತಾರೆ, ಅರ್ಧ ಜನನ ಕೆಲಸದಿಂದ ತೆಗೆದಾಕ್ತಾರ್ರಿ. ನೀವು ಬ್ಯಾಲೆನ್ಸ್ ಮಾಡಿರಿ ಇನ್ಕಮ್ ಟ್ಯಾಕ್ಸ್ನ, ಮಧ್ಯಮ ವರ್ಗದವ್ರನ್ನ ಉದ್ಧಾರ ಮಾಡ್ತೀನಿ, ಅದು ಮಾಡ್ತೀನಿ. ಎಲ್ಲಿ ನೀವು ಎಡವಿದ್ದೀರೋ ಅಲ್ಲಿ ಸರಿ ಮಾಡ್ಕೊಳ್ರಿ ದಯವಿಟ್ಟು. ಯಾರಾದರೂ ಸಜೆಷನ್ ಕೊಡೋರು ಬಂದ ತಕ್ಷಣವೇ ಅವ್ರನ್ನ ಕೆಟ್ಟವರು, ಅವ್ರು ನಿಮ್ಗೆ ಏನು ಗೊತ್ತು ಅಂತಂದು ಹಾಗೆ ಹಾಗೆ ಹೇಳ್ಬೇಡಿ. ಏನೂ ಗೊತ್ತಿಲ್ಲದಿರೋ ಜನ ಓಟ್ ಹಾಕಿಲ್ಲ, ಒಳ್ಳೇದಾಗತ್ತೆ ಅಂತಲೇ ಜನ ಓಟ್ ಹಾಕಿರೋದು. ಹೀಗಾಗಿ ದಯವಿಟ್ಟು ಅವ್ರು ಬೇಜಾರು ಮಾಡ್ಕೋತಾರೆ, ಏನು ಮಾಡ್ಕೋತಾರೆ ಗೊತ್ತಿಲ್ಲ. ಕಾಲಾವಕಾಶ ದೇವ್ರು ಕೊಟ್ಟಿದ್ದಾನೆ. ಇವಾಗೇನು ಕಮ್ಮಿ ಮಾಡಿದ್ದೀರೋ ಸ್ವಲ್ಪ ಯೋಚನೆ ಮಾಡಿ. 2014ರಲ್ಲಿ ಆಹಾರದ ತಿಂಡಿ ತಿನಿಸುಗಳ ಪದಾರ್ಥಗಳ ಬೆಲೆ, ಫ್ರಿಡ್ಜ್ಗಳ ಬೆಲೆ ಎಲ್ಲ ಏನೇನಿದ್ವು ಅಂತ ನೀವು ಲೆಕ್ಕ ಮಾಡ್ಕೊಳ್ರಿ. ಆಮೇಲೆ ಇವತ್ತಿಗೆ ನೀವು ಲೆಕ್ಕ ಹಾಕೊಂಬಂದು ಒಂದು ವಾಷಿಂಗ್ ಮಿಷಿನ್, ಒಂದು ಪ್ಲಾಸ್ಮಾ TV ಮನೆ ಇಟ್ಕೊಂಡು ಎಲ್ಲಿಗೆ ಬಂದು ತಲುಪಿದ್ದೀವಿ ನಾವು. ಆಮೇಲೆ ನೀವು ಮೊಬೈಲ್ ಫೋನ್ಗಳದ್ದು 3 ತಿಂಗಳಿಗೆ ಮಾಡಿರಿ, 1 ವರ್ಷಕ್ಕೆ ಮಾಡಿರಿ ಅಂತ ಹೇಳ್ಬಿಟ್ಟು 1800 1900 ಇತ್ತು. ಸಡನ್ನಾಗಿ ಜಂಪಾಗಿ ಈಗ 3000 3000 ಚಿಲ್ಲರೆ.
ಒಟ್ಟಿನಲ್ಲಿ ಇನ್ನೊಂದು ಕಡೆ ಬೇರೆ, ಒಂದು ಕಡೆ ಬೆಲೆ ಏರಿಕೆ, ಇನ್ನೊಂದು ಕಡೆ ಟ್ಯಾಕ್ಸ್ ಇಶ್ಯೂಸು.
ಹಾಂ, ಅದೇನ ಹೇಳ್ತೇನೆ.
ಓಕೆ ಓಕೆ,
ನೀವು ಏನಾದರೂ ಬೆಳೆಸ್ತೀರ ಅಂದರೆ ರಸ್ತೆ ಸರಿ ಮಾಡ್ತೀರ, ಎಲ್ಲ ಮಾಡ್ತೀರಾ. ಬಡವರ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಳ್ಳಿ. ಅವರಿಗೆ ಉದ್ಯೋಗ ಹೇಗೆ ನೀವು ಡಿಜಿಟಲ್ ಮಾಡಿಬಿಟ್ರೆ ಇನ್ನೆಲ್ಲಿ ಅವ್ರಿಗೆ ಉದ್ಯೋಗ? ಹಾಂ, ಇಲ್ಲಿ ಎಲ್ರಿ ಉದ್ಯೋಗ? ಡಿಜಿಟಲ್ ಪೂರ್ತಿ ಮಾಡಿಬಿಟ್ರೆ ಎಲ್ಲೂ ಉದ್ಯೋಗ? ಈಗ ಹ್ಯಾಕ್ ಮಾಡ್ತಾ ಇದ್ದಾರಲ್ಲ ಫೋನ್ಗಳನ್ನೆಲ್ಲ, ಅದು ಪರವಾಗಿಲ್ವಾ? ಆ ಉದ್ಯೋಗ ಕೊಡಿಸ್ತೀರಾ ಅಥವಾ ಉದ್ಯೋಗ ಕಲ್ಪಿಸ್ಕೊಡ್ತೀರಾ? ಅಲ್ಲ, ಇರೋ ಉದ್ಯೋಗ ಕಳ್ಕೊಳ್ಳೋ ಥರ ಮಾಡ್ತೀರಾ? ಮೂರನ್ನು ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಚರ್ಚೆ ಮಾಡುವಾಗ ಸದಾಕಾಲ ಸದಾಕಾಲ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಎಷ್ಟೋ ಜನಗಳಿದ್ದಾರೆ, ಹೋರಾಡಿದವರು ಎಷ್ಟೋ ಜನಗಳಿದ್ದಾರೆ. ಏನು ಸಾಲ್ಟ್ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಸುಮಾರು ಜನ ಮಾಡಿದ್ದಾರೆ. ಅಣ್ಣಾ ಹಜಾರೆ ಅವ್ರನ್ನ ಮರಿಲೇಬೇಡ್ರಿ. ಒಂದಷ್ಟು ಜನ ಅವ್ರ ಹೆಸರು ಹೇಳ್ಕೊಂಡ್ಬಿಟ್ಟು ಕೊನೆಗೆ ಅದನ್ನು ಸರಿಯಾಗಿ ನೆರವೇರಿಸಿದ್ರೆ ಹೋಗ್ಬಿಟ್ರು. ನಾನು ಏನು ಹೇಳ್ತಾ ಇದ್ದೀನಿ, ಅವ್ರು ಸರಿ ಮಾಡಲ್ಲ, ಇವ್ರು ಸರಿ ಮಾಡಲಿಲ್ಲ ಅಂತ ನಾವು ಕಮೆಂಟ್ ಮಾಡೋದ್ರ ಬದಲು ಜೀವನದಲ್ಲಿ ನಾವೇನು ಕೊಡ್ತಾ ಇದ್ದೀವಿ ಸಮಾಜಕ್ಕೆ, ನಾವು ಹೇಗಿರಬೇಕು. ಸರ್ಕಾರನೂ ಕೂಡ ಇದು ವಿರೋಧಿಸುವಂಥ ರೀತಿಯಲ್ಲ, ಏನು ತಿದ್ದುಪಡಿ ಮಾಡಿಬಿಟ್ಟು ನಮ್ಮನ್ನು ಉಳಿಯುವಾಗ ಮಾಡ್ರಿ. ಇಲ್ಲಿ ಜಾತಿ ಎಲ್ಲ ಏನೂ ಅಲ್ಲ, ಹೊಟ್ಟೆ ಹಸಿವು ನಿಮಗೊಂಥರ ಆಗುತ್ತೆ, ನನಗೊಂಥರ ಆಗುತ್ತೆ, ಇಲ್ಲ ಇವ್ರಿಗೊಂಥರ ಆಗುತ್ತೆ, ಏನು ಅದೆಲ್ಲ ಇಲ್ಲವೇ ಇಲ್ಲ.
ಖಂಡಿತ.
ಆ ಗಂಟೆ ಹೊಡೆದಾಗ ಏನಾದರೂ ಕೊಡ್ರಪ್ಪ ತಿನ್ನೋಕ್ಕೆ ಅಂತ ಬಡ್ಕೊಂಡು ಸಾಯ್ತೀವಿ. ಯಾಕೆ? ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ದಿನ ಸಾಯ್ತಾ ಇರೋದು, ಬದುಕಕ್ಕೋಸ್ಕರ ಊಟ ಮಾಡಬೇಕು ಅಂತ ಸಾಯ್ತಾ ಇರೋದು.
Thank you sir.